ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಕೂಡ ಆರಾಮದಿರ ಅಂತ ಅಂದ್ಕೊಂಡು ಇವಾಗ ಸಂಜೆ ಮುಂದೆ ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಬೆಳಗ್ಗೆ ವೀಡಿಯೋನ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಅದನ್ನು ಎಂಡ್ ಮಾಡಿದೆ. ಅದಾದಮೇಲೆ ನೋಡ್ರಿ, ವಿಡಿಯೋ ಎಡಿಟ್ ಅದು ಮಾಡಿ ಹಂಗೆ ಹಾಕಿದ್ದೆ. ಅದಾದಮೇಲೆ ಮನೆಗೆ ಗೆಸ್ಟ್ ಬಂದರು, ಯಾರು ಏನಂತ ಹೇಳ್ಬಿಟ್ಟು ಇವಾಗ ಅದು ಕ್ಲಿಪ್ಪಿಂಗ್ನ ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬರ್ರಿ. ನೋಡ್ಕೊಂಡು ಬರೋದ್ರಾಗೆ ನಾನಿಲ್ಲಿ ರಾತ್ರಿ ಅಡುಗೆಗೆ ರೆಡಿ ಮಾಡಕತ್ತೀನಿ. ಏನು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಈ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೋತೀನಿ. ಇದಕ್ಕೆ ನಾನು ರೆಸಿಪಿಗೆ ಎಲ್ಲ ರೆಡಿ ಮಾಡೋದ್ರಾಗನೇ ನಮ್ಮ ಮನೆಗೆ ಯಾರು ಬಂದಿದ್ರು ಏನು ಅಂತೇಳಿ ನೀವು ಹೋಗಿ ನೋಡ್ಕೊಂಡು ಬರೋದ್ರಾಗನೇ ನಾನೆಲ್ಲರೂ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಈ ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಮಸ್ತಾಗಿರ್ತೈತಿ. ಸೊ ಇವಾಗ ಹೋಗಿ ಯಾರು ಬಂದಿದ್ರು ಏನೆಲ್ಲ ಆಯಿತು ಮಧ್ಯಾಹ್ನ ಅಂತೇಳಿ ನೋಡ್ಕೊಂಡು ಬರ್ರಿ. ಅಷ್ಟೊತ್ತಿಗೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೋತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ನಿನ್ನೆ ಲಾಗ ನೋಡಿದ್ರಿ ಅಂದ್ರೆ ಅದ್ರ ಕಂಟಿನ್ಯೂಯೇಷನ್ ಲಾಗ್ ಆಗಿರ್ತದೆ ನೋಡ್ರಿ ಇದು. ಅಂದರೆ ಮಧ್ಯಾಹ್ನ ಅದು ಲಾಗ್ನ ಕಂಟಿನ್ಯೂ ಮಾಡ್ಬೇಕಂತ ಅದರೊಳಗೆ ನಿನ್ನೆ ಲಾಗ್ ಒಳಗನ ಹಾಕ್ಬೇಕಂತ ಅಂದ್ಕೊಂಡೆ, ಬಟ್ ಅದು ವೀಡಿಯೋ ಲೆಂತಿನೂ ಆಗ್ತದೆ ಅಂತ ಅಂದ್ಬಿಟ್ಟು ಹಾಕಲಿಲ್ಲ. ಮಧ್ಯಾಹ್ನ ಗಿಡಗಳದೆಲ್ಲ ಬೆಳೆಸ್ಬೇಕಂತೇಳಿ ಪಾಟಿಂಗ್ನ ಮಾಡಿದೆ ನೋಡ್ರಿ. ಅದಾದಮೇಲೆ ಊಟ ಅದು ಮಾಡ್ಕೊಂಡ್ವಿ. ಊಟ ಮಾಡಿ ಹಿಂಗೆ ಕುಂದ್ರೋದ್ರಾಗನ ಊರಿಂದ ನೋಡ್ರಿ ಇಲ್ಲಿ ನಮ್ಮ ಅತ್ತೆಯವ್ರು ಬಂದರು. ಈ ಹಳೆ ಒಂದು ವ್ಯೂವರ್ಸ್ ಇದ್ದರೆ ಗೊತ್ತಿರ್ತದೆ ಇವ್ರು ಯಾರು ಅಂತ ಹೇಳ್ಬಿಟ್ಟು. ಇವರು ನಮ್ಮ ಅತ್ತೆಯವ್ರು ನೋಡ್ರಿ. ನಮ್ಮ ಅತ್ತೆಯವರು ಮತ್ತು ನಮ್ಮ ಭಾವ ಅಂದರೆ ಇವ್ರ ಮಗ, ಇವರಿಬ್ಬರು ಬಂದಿದ್ದರು. ಹುಬ್ಳಿಯಿಂದ ಬಂದಿದ್ದರು ನೋಡ್ರಿ. ಇವರು ನಮ್ಮ ಅತ್ತೆಯವರ ಅಕ್ಕ ಆಗ್ಬೇಕು ನೋಡ್ರಿ. ನಮ್ಮ ಮನೆಯವರ ಅಮ್ಮ ಏನಿದ್ರಲ್ಲ ಅವರ ಅಕ್ಕ ಆಗಬೇಕು. ಅಕ್ಕ ಮತ್ತು ಅಕ್ಕನ ಮಗ ಬಂದಿದ್ದರು. ಇವರು ಅಕ್ಕ ತಂಗಿ ಇಬ್ಬರು ಸ್ವಂತ ಅಕ್ಕ ತಂಗಿಗೆ ಸ್ವಂತ ಅಣ್ಣ ತಮ್ಮ ಕೊಟ್ಟಿದ್ರು. ನಮ್ಮ ಮಾವಾರು ಏನಿದ್ರು ನೋಡ್ರಿ, ಅವರಿಬ್ಬರು ಅಣ್ಣ ತಮ್ಮಗೆ ಇವರಿಗೆ ಅಕ್ಕ ತಂಗಿ ಕೊಟ್ಟಿದ್ದರು. ನೆಗಣಿ ಮಕ್ಕಳು ಆಗಬೇಕು ಮತ್ತು ಸ್ವಂತ ಅಕ್ಕ ತಂಗಿನೂ ಆಗ್ತಾರೆ ನೋಡ್ರಿ. ಇವರು ಹುಬ್ಳಿಗೆ ಇರ್ತಾರೆ. ನಾ ಏನಪ್ಪ ಇಲ್ಲಿ ಏನೋ ಬ್ಯಾಂಕಿಂಗ್ ಕೆಲಸ ಅದಂತೇಳಿ ಬಂದಿದ್ದರು. ಇವ್ರು ಬರೋದು ನನಗೆ ಗೊತ್ತೂ ಇರಲಿಲ್ಲ. ಸೊ ಸಡನ್ನಾಗಿ ಒಮ್ಮೆ ಬಂದರು. ನನಗೂ ಕೂಡ ಶಾಕ್ ಆಯಿತು, ಒಮ್ಮೆ ಬಂದ್ರಲ್ಲಪ್ಪ ಅಂತೇಳಿ. ಯಾರು ನನ್ಗೆ ಒಮ್ಮೆ ಬಂದು ಗೇಟ್ ಓಪನ್ ಮಾಡಿದ ತಕ್ಷಣ ಯಾರಪ್ಪ ಅನ್ನಂಗೆ ಆಗ್ಬಿಡ್ತು. ಮತ್ತು ಬಂದಿದ್ದರು. ಬಂದು ಚಹಾದೆಲ್ಲ ಕುಡಿದು ನಾಷ್ಟಾದು ಮಾಡ್ತೀನಿ ಅಂತಂದ್ರೆ ಅವರು ಅಲ್ಲೇ ಮಾಡ್ಕೊಂಡು ಬಂದ್ವಿ ಒಲ್ಲೆ ಅಂತಂದ್ರು ನೋಡಿರಿ. ಹಾಗಾಗಿ ಜಸ್ಟ್ ಚಹಾದು ಮಾಡ್ಕೊಂಡು ಕೊಟ್ಟೆ, ಕುಡಿದ್ರು. ಕುಡಿದ್ಬಿಟ್ಟು ಇಲ್ಲಿ ಮ್ಯಾಲೆ ಮನೆ ನೋಡೋಕಂತ ಬಂದಿದ್ದರು. ಹಂಗೆ ಅತ್ತೆ ಸೊಸೆಯು ಮಾತನಾಡ್ತಿದ್ದು ನೋಡಿರಿ. ಇಷ್ಟು ಮಧ್ಯಾಹ್ನ ಆಯಿತು. ಹಾಗಾಗಿ ನಿನ್ನೆ ಒಂದು ವೀಡಿಯೋದಾಗ ಇದನ್ನು ಹಾಕ್ಬೇಕಂತ ಅಂದ್ಕೊಂಡೆ, ವೀಡಿಯೋ ಲೆಂತಿ ಆಗ್ತದೆ ಅಂತೇಳಿ ಹಾಕಿರಲಿಲ್ಲ. ಹುಬ್ಳಿ ಒಳಗೆ ಇರ್ತಾರೆ ನೋಡ್ರಿ ಇವರು. ನಮ್ಮ ಅತ್ತೆಯವರ ಅಕ್ಕ ಆಗಬೇಕು, ನಮ್ಮ ದೊಡ್ಡ ಅತ್ತೆ. ಅಂದರೆ ನಮ್ಮ ಇವಾಗ ನಾವು ಏನು ಮನೆ ಅದೀವಿ ನೋಡ್ರಿ, ಮನೆ ಕಟ್ಟಿಸ್ಕೊಂಡಲ್ಲ, ಅದು ಬಾಜು ಜಾಗ ಖಾಲಿ ಇರುವಂಥ ಜಾಗ ಏನೈತೆ ನೋಡ್ರಿ, ಅದು ಜಾಗ ನಮ್ಮ ಅತ್ತೆಯವ್ರದ್ದು ಅಂತ ಹೇಳ್ತಿದ್ನಲ್ಲ, ಇವ್ರದ್ದೇ ನೋಡ್ರಿ ಅದು. ಖಾಲಿ ಇರುವಂಥ ಪ್ಲಾಟ್ ಏನು ನಮ್ಮ ಮನೆ ಬಾಜು ಅದಲ್ಲ ಅವ್ರದ್ದು. ಅಂದ್ರೆ ಅಕ್ಕ ತಂಗಿಯರ್ದು ಪ್ಲಾಟ್ ಎರಡು ಆಜು ಬಾಜುನೇ ಅದಾವೆ ಇವ್ರದ್ದು, ಅವ್ರದ್ದೇ ಇದು.
ಅವರು ಅದನ್ನೇ ಮಾತಾಡ್ಕೊಂತ ಕುಂತಿದ್ರು. ಸೊ ಈ ರೀತಿ ಮಧ್ಯಾಹ್ನದ ಒಂದು ರೊಟೀನ ನಡ್ದೈತೆ ನೋಡ್ರಿ. ಹಂಗೆ ಅವ್ರ ಜೊತೆಗೆ ಮಾತಾಡ್ಕೊಂತ ಒಂದು 1 ಅವರ್ ಹೋಯಿತು. ಜಾಸ್ತಿ ನಿಂದಿರಲಿಲ್ಲ ಅವರು. 1 ಅವರ್ ಒಂದು ಸ್ವಲ್ಪ ಚಾದು ಕುಡಿದು ಹಂಗೆ ಒಂದು ಸ್ವಲ್ಪ ಮಾತುಕತೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಊರಿಗೆ ಹೊರಟರು. ಯಾಕಂದ್ರೆ ಮತ್ತು ಮುಂದೆ ಬಸ್ಸು ಸಿಗಂಗಿಲ್ಲ, ದೂರ ಆಗುತ್ತೆ ನೋಡ್ರಿ, 3-4 ತಾಸಿನ ಜರ್ನಿ ಆಗ್ತದೆ. ಹಾಗಾಗಿ ಇಲ್ಲ ಹೋಗ್ತೀವಿ ಅಂತಂದರು. ಒಂದಿನ ಇರ್ರಿ ಅಂತಂದ್ರೆ ಇಲ್ಲ ಮತ್ತೆ ಯಾವಾಗಾರು ಬರ್ತೀವಿ ಅಂಥೇಳಿ ಹೋದರು.
ನಮ್ಮ ಅತ್ತಿನೂ ಇಡ್ತಿದ್ಲು.
ಅದೇ ಅಂದರು. ಹೇಳಿದ್ಲು ಧನವಾಯಿ, ನಿಮ್ಮ ಅತ್ತೆ ಇಡ್ತಿದ್ಲು ಮಾಡಬೇಕಿಲ್ಲ ಅಂತಂದ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವತ್ತು ಅದೇ ವರ್ಷ ಬಂದು ನಾವು ಬಂದು ಬಾಗೇವಾಡಿಗೆ ಬಂದು ವರ್ಷ ಗಣಪತಿ ಇತ್ತು.
ಹ್ಮ್
ಮರುದಿನನೇ ಐತಿ ಗಣಪತಿ ಹಬ್ಬ. ಅದೊಂದು ವರ್ಷ ಬಿಟ್ವಿ, ಮುಂದಿನ ವರ್ಷಲಿಂತ ಈ ಸಲ ಜೋಡು ಗಣಪ ಇದ್ದು ನಮ್ಮ, ಎರಡು ಗಣಪ ಇದ್ದು ರೀ ನಮ್ಮ.
ಹ್ಮ್ ಹ್ಮ್.
ಹೋದ ಸಲದೊಂದು, ಈ ಸಲದ ಎರಡು ಗಣಪ ಇದ್ದು.
ಈ ಸರಿ ಯಾರ್
ಕಾವೇರಿ ಹೋಟ್ಲಿದ್ಲಲ್ಲ,
ಹ್ಮ್.
ಎರಡು ಗಣಪನ ಇಟ್ಟು ಕಳ್ಸಿದ್ವಿ.
ಆಕಿ ಹೋಟ್ಲೆದ ಇಟ್ಟಿದ್ರು ನಂಗೆ ಹೋದ ವರ್ಷದ್ದು.
ಹಾಗೆ ತೆಗೆದಿಟ್ಟಿದ್ವಿ, ಕಳ್ಸಕ್ಕೆ ಬರಲ್ಲಲ್ರಿ.
ಶ್ವೇತಾ ಹೋಟ್ಲೆ ಇದ ಅಂತ.
ಶ್ವೇತಾ ಅಲ್ಲ, ಕಾವೇರಿ.
ಕಾವೇರಿ ಹೋಟ್ಲೆ ಅಂತ ಕಳ್ಸಕ್ ಬರಲ್ಲ.
ಶ್ವೇತಂದೇನು ಸಂಬಂಧ ಬೀಳಲ್ರಿ, ಹೆಣ್ಮಗಳಾತ ಅಲ್ಲ.
ಅದೇ ಹೆಣ್ಮಗಳು, ಅದಕ್ಕೆ ಕೇಳಿದ್ ನಾನು.
ಶ್ವೇತಾ ಸಂಬಂಧ ಬೀಳಲ್ಲ, ಈಕೆ ಕಾವೇರಿದು.
ಅವರು ಇರ್ತಾರನ್?
ಇಲ್ಲ, ಅವ್ರು ಇಲ್ಲೇ ಬಂದಿದ್ದರು, ಇಲ್ಲೇ ಬರ್ತಾರಲ್ಲ ಗಣಪತಿ, ಗಣಪತಿ ದೀಪಾವಳಿ ಇಲ್ಲೇ ಮಾಡ್ತಾರೆ.
ಹ್ಮ್. 4 ತಾಸ್ ಬೇಕು ಹುಬ್ಳಿಗೆ ಹೋಗ್ಬೇಕಾದ್ರೆ.
4 ತಾಸು ಬೇಕು ರೀ.
ಮತ್ತ ಅದ ಇದ್ರ ಬಸ್, ಡೈರೆಕ್ಟ್ ಬಸ್ ಎಷ್ಟೊತ್ತಿಗೆ ಐತದ?
ಈಗ ಇರ್ಬೇಕು ರೀ, 3:30ಗೆ ನಾ ಇರ್ಬೇಕು ನೋಡಿರಿ.
ಮೂರೂರಿಗೆ ಡೈರೆಕ್ಟ್ ಹುಬ್ಳಿಗೆ ಹೋಗ್ತೈತಿ ಅದು.
ಕೇಳ್ಬೇಕು, 2:30ಗೆ ಐತೇನು 3:30ಗೆ ಐತೆ ಕೇಳಬೇಕು.
ಪ್ರಶಾಂತ್ ಕೇಳಿ ಫೋನ್ ಹಚ್ಚಿ.
ಅವ್ರಿಗೆ ಗೊತ್ತಿಲ್ಲ.
ಅವ್ನ್ ಗೊತ್ತಿಲ್ಲ.
ನಾವೇನು ಬಂದರೂ ಕಾರ್ ತೊಗೊಂಡೇ ಬರ್ತೀವಲ್ಲ.
ಹ್ಮ್. ಒಂದು ಕಾರ್ ಸಂತು ತಂದಾನ ಮತ್ತಿನ್ನು ಏನ್ ಮಾಡುದು? ಆಧಾರ್ ಕಾರ್ಡು ಐತಿ, ಅದಕ್ಕೆ ಪೆಟ್ರೋಲ್.
ಹೊಡೆಯೋರು ಬೇಕಲ್ಲ, ಹೊಡೆಯೋರು ಬೇಕಲ್ಲ.
ಹಾ. ರವಿ ಹೊಡಿತಾನ.
ಬರ್ತದ್ರಿ.
ಹ್ಮ್. ಮತ್ತೆ ಲೇಟ್ ಆಕೈತಿ ನೋಡು, ಹೋಗ್ ದೊಡ್ಡವ ಅಂದ. ಮತ್ತೆ ಒಪ್ನಿಗೆ ಬರಕ್ ಆಗಿದ್ದಿಲ್ಲ.
ಸಾವ್ಕಾಸ ಹೇಳಿ. ನಾವು ಸಿಂಪಲ್ ಮಾಡೀವಿ ಓಪ್ನಿಂಗ್.
ಅನ್ನಪೂರ್ಣ ಬಂದಿದ್ಲ?
ಏ ನಡೀರಿ ಕೆಳಗೆ ನಡ್ರಿ, ಇಕ್ಷಿತ ಬೀಳ್ತ ನಡಿಯಮ್ಮ.
ಯಾರ್ಯಾರು ಬಂದಿದ್ರು?
ಯಾರೂ ಬಂದಿಲ್ಲ ರೀ, ಯಾರಿಗೂ ಹೇಳಿಲ್ಲ ನಾವು.
ನನಗೆ ನಾಳೆ ಐತೆ ಅನ್ನೋದ್ರ ಇವತ್ತು ಹೇಳಿದ್ದ.
ಏ ನೀವು ಎದಕ್ಕೆ ಹಚ್ಚಿದ್ರತ್ತಲ್ಲ ಫೋನ್ ನೀವು?
ಹ್ಞೂ, ಎದಕ್ಕೆ ಹಚ್ಚಿದ್ದೆ? ಅದು ಬ್ಯಾಂಕಿಗೆ ಬರೋ ಸಂಬಂಧ ಹಚ್ಚಿದ್ನೇನು.
ಹಾಂ.
ನಾಳೆ ಐತೆ ಅಂತ ಹೇಳ್ದ. ನಾಳೆ ಐತಂದ್ರೆ ಹ್ಯಾಂಗೆ ಬರೋದಾಕೈತೆ ಅಪ್ಪ.
ನಾವು ಯಾರಿಗೂ ಹೇಳೇ ಇಲ್ರಿ.
ಮುತ್ತೈದೆಯರ್ಗಾರ ಹೇಳಿದ್ರಿ ಇಲ್ಲ?
ಹಾಂ, ಮುತ್ತೈತನ ಮಾಡಿಬಿಟ್ಟು ಅಷ್ಟೇ.
ಹ್ಞೂ ಹ್ಞೂ
5 ಮಂದಿ ಮುತ್ತೈದೆಯರು ಮಾಡಿ
ಹ್ಞೂ.
ಎಲ್ಲ ಮ್ಯಾಗ.
ಹ್ಞೂ, ಎಲ್ಲ ಮ್ಯಾಲೆ.
ಅಡುಗೆನೂ ಅಲ್ಲೇ ಮಾಡಿದ್ರಿ?
ಹ್ಞೂ, ಅಡುಗೆ ತಳಗೆ ಮಾಡೀವ್ರಿ.
ಅಡುಗೆ ತ್ಯಾಗ ಮಾಡಿ ನೀವು
ಹ್ಞೂ, ಅಲ್ಲಿ ಜಾಗ ಇರ್ಬೇಕು, ಪೂಜೆ ಮಾಡಿದ್ರಿ ಅಡ್ಡು ಕೋಲ್ಯಾಗ.
ಮತ್ತು ಇದು ಮಾಡಿಲ್ಲ, ಗ್ಯಾಸ್ ಕಟ್ಟಿ ಕಟ್ಟಿಲ್ಲಲ್ಲ?
ಹ್ಞೂ ಹ್ಞೂ ಗ್ಯಾಸ್
ಕಟ್ಟಿ ಯಾಕೆ ಕಟ್ಟಿಲ್ಲ?
ಏನು ಬಾಡಿಗೆ ಕೊಡೋದಿದ್ರೆ ಗ್ಯಾಸ್ ಕಟ್ಟಿ ಬರ್ತಿತ್ತು, ನಾವೇನು ಕೊಡಲ್ಲತ್ತೆ ಬಿಟ್ಟು.
ಈಗ ಬಾಡಿಗೆ ಕೊಟ್ಟರೆ ಗ್ಯಾಸ್ ಕಟ್ಟಿ ಮೊಮ್ಮಗಳಿಗೆ.
ಮೊಮ್ಮಗಳಿಗೆ ಮತ್ತು ಸೊಸ್ತೆರಿಗೆ?
ಸೊಸೆರಿಗೆ ಏನಿಲ್ಲ.
ಹಂಗಂದ್ರೆ ಹೆಂಗೆ? ಸೊಸ್ತರಿಗೂ ಕೊಡಬೇಕು, ಮೊಮ್ಮಕ್ಕಳಿಗೂ ಕೊಡಬೇಕು.
ಸೊಸೆರಿಗಿಲ್ಲ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಷ್ಟೇ.
ಕಡೆ ಮಕ್ಕಳಿಗಾರ ಕೊಡ್ರಲ್ಲ.
ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಷ್ಟೇ.
ಹಾಂ, ಆಯ್ತು, ಮೊಮ್ಮಕ್ಳಿಗೆ ಕೊಟ್ರು ನಮಗೆ ಬರ್ತದ, ಮಕ್ಳಿಗೆ ಕೊಟ್ರು ನಮಗೆ ಬರ್ತದ.
ಅದು ತಿಳ್ಕೊಬೇಕು ನೀವು.
ಹ್ಞೂ.
ತಿಳ್ಕೊಂಡವ್ರಿಗೆ ಗೊತ್ತಾಕೈತಿ ಅದು.
ಏ ಏ ಫ್ರೆಂಡ್ಸ್, ಹೊಂಟ್ರು ನೋಡ್ರಿ ಊರಿಗೆ. ಬಟ್ಟೆ ಎಲ್ಲ ಅಷ್ಟು ಒಗೆದು ಹಾಕಿದ್ದೆ ನಾನು ಮಧ್ಯಾಹ್ನದಾಗ, ಒಗೆಯಷ್ಟಿಗೆ ಬಂದಿದ್ರು ನೋಡ್ರಿ. ಎಲ್ಲ ಮನೆ ತುಂಬ ಬಟ್ಟೆ ಆಗ್ಯಾವು, ಹೊಂಟಾರ ನೋಡ್ರಿ. ಯಾವಾಗಾರ ಬಂದಾಗ ಮಾಡಕತ್ತದ, ಯಾವಾಗಾರ ಬಂದಾಗ ಮಾಡ.
ಐತಿ ಯಾರು ಗೊತ್ತ.
ಹ್ಞೂ, ಹಂಗೆ ಇದೈತಂದ್ರೆ ಮುಂಜಾನೆ ಹೋಗ್ಬೇಕಲ್ಲಿ, ಇಷ್ಟನಾಗ ಯಾರು ಇರ್ಬೇಕು? ಹೋಗಿ ಬರ್ತೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮಧ್ಯಾಹ್ನ ಯಾರು ಬಂದಿದ್ರು ಅಂತೇಳಿ ಆ ವಿಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೆ ನೋಡಿದ್ರಿ. ನಮ್ಮ ಅತ್ತೆಯವ್ರು ಬಂದಿದ್ದರು. ಅದಾದಮೇಲೆ ಅವರು 4 ಗಂಟೆಗೆ ಹಂಗೆ ಹೋದರು. ಅವ್ರು ಹೋದ್ಮೇಲೆ ಮತ್ತೆ ಮತ್ತೆ ಸಾಯಂಕಾಲದ ರೊಟೀನ್ ಇರ್ತದೆ ನೋಡಿರಿ, ಕಸ ಬಾಂಡೆ ಅನ್ಕೋತ ಎಲ್ಲ ಮುಗಿಸಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪದೆಲ್ಲ ಹಚ್ಚಿದ್ದಾಯಿತು. ಇನ್ನು ರಾತ್ರಿ ಊಟಕ್ಕೆ ನಾನಿಲ್ಲಿ ಸಿಂಪಲ್ಲಾಗಿ ಒಂದು ರೈಸನ್ನು ಮಾಡಾಕತ್ತೀನಿ. ಈ ರೈಸ್ ಅಂತೂ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಸೇಮ್ ಹೋಟೆಲ್ನಾಗ ನೀವು ರೈಸ್ ಏನು ತಿಂತಿರಲ್ಲ ಮಸಾಲೆ ರೈಸು, ಅದೇ ಟೇಸ್ಟ್ ಕೊಡ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡಿರಿ. ಈ ಕಡಾಯಿ ನೋಡಿ ಎಷ್ಟು ಹೊಲ್ಸದಂತ ಅನ್ಬೇಡ್ರಿ, ಅದು ಮೊನ್ನೆ ಇದು ಸ್ಟೀಲ್ ಕಡಾಯಿ ನೋಡಿರಿ. ಇದ್ರೊಳಗೆ ಮೊನ್ನೆ ನಾವು ಹಬ್ಬದಾಗ ಕಡುಬು ಅದೆಲ್ಲ ಕರ್ದೀವಲ್ಲ, ಹಾಗಾಗಿ ಅದು ಎಣ್ಣೆ ಕಲಿ ಹೋಗೋವಲ್ತಾಗ್ಯದ, ತಿಕ್ಕಿ ತಿಕ್ಕಿ ಸಾಕಾಯ್ತು, ಅದೇನು ಹೋಗಲಿಲ್ಲ, ಹಾಗಾಗಿ ಅಷ್ಟೇ ಇಟ್ಟೀನಿ. ಮತ್ತು ಅದಕ್ಕೆ ಏನು ಅನ್ನಕ್ಕೆ ಹೋಗಬೇಡ್ರಿ. ಇವಾಗ ನೋಡಿರಿ ಇದನ್ನು ಯಾವ ರೀತಿ ಮಾಡೋದಂತ ಅಂದ್ರೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೀನಿ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಹಾಕ್ಕೊಂಡಿದ್ದಾದ್ಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಶೇಂಗಾದ ಕಾಳನ್ನ ಹಾಕ್ಕೊಂಡೀನಿ. ಅವೆಲ್ಲಷ್ಟು ಕ್ರಿಸ್ಪಿ ಆಗಬೇಕು, ಕಲರ್ ಚೇಂಜ್ ಆದಮೇಲೆ ಹಸಿಮೆಣ್ಸಿಕಾಯಿನ ಈ ರೀತಿ ಅಡ್ಡ ಸೀಳ್ಬಿಟ್ಟು 2 ಹಸಿಮೆಣ್ಸಿಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿರಿ. ಅದಾದಮೇಲೆ ಉದ್ದುದ್ದಾಗಿ ಕಟ್ ಮಾಡಿರುವಂಥ ಒಂದು ಉಳ್ಳಾಗಡ್ಡಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಸ್ವಲ್ಪ ಒಂದು 2 ನಿಮಿಷದಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಈ ಒಂಚೂರು ಎಣ್ಣೆ ಒಳಗೆ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ದೊಡ್ಡ ಟೊಮೆಟೊನ ದಪ್ಪನಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟೊಮೆಟೊ ಜಾಸ್ತಿನೇ ಹಾಕೋಬೇಕು ನೋಡಿರಿ. ಈ ರೈಸಿಗೆ ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಸೂಪರಾಗಿ ಬರ್ತೈತಿ. ಇವಾಗ ಟೊಮೆಟೊದೆಲ್ಲ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಲ್ಲನೂ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ, ಹಂಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನಿವಾಗ ಒಂದೊಂದಾಗಿ ಮಸಾಲೆಗಳನ್ನ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ಈ ರೀತಿ ನಾವು ರೈಸನ್ನು ಮಾಡಿಕೊಂಡು ತಿನ್ನೋದ್ರಿಂದ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರ್ತೈತಿ. ಲಂಚ್ ಬಾಕ್ಸಿಗೂ ಕೂಡ ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಕಟ್ಬೋದು ನೋಡಿರಿ, ಅಷ್ಟು ಸಖತ್ತಾಗಿರ್ತೈತಿ. ಇವಾಗ ನೋಡಿರಿ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡೀನಿ ಮತ್ತು 1 ಸ್ಪೂನಷ್ಟು ಅದು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ ನೋಡಿರಿ. ಎರಡನ್ನೂ ಹಾಕೊಂಡ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಈ ರೀತಿ ನಾವು ಸ್ಪೂನ್ಲಿಂತ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಟೊಮೆಟೊ, ಈರುಳ್ಳಿ ಎಲ್ಲ ಏನೈತಿಲ್ಲ ಸ್ವಲ್ಪ ಮೆತ್ತಗೆ ಆಗ್ತಾವೆ ನೋಡಿರಿ. ಅದರಿಂದ ಹಂಗೆ ಚಮಚಲಿಂತ ಈ ರೀತಿ ಅದ್ರ ಮ್ಯಾಲೆ ಪ್ರೆಸ್ ಮಾಡೋದ್ರಿಂದ ಟೊಮೆಟೊ, ಉಳ್ಳಾಗಡ್ಡೆ ಎಲ್ಲನೂ ಸ್ಮ್ಯಾಶ್ ಆಗ್ತಾವೆ. ಮತ್ತು ಇಲ್ಲಿ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಕತ್ತೀನಿ. ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋರಿ. ಇವಾಗ ಉಳ್ಳಾಗಡ್ಡೆ, ಟೊಮೆಟೊ ಎಲ್ಲ ಏನದಲ್ಲ ಜಲ್ದಿನೇ ಮೆತ್ತಗೆ ಆಗ್ತಾವೆ ನೋಡಿರಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಎಣ್ಣೆನ ಹಾಕೋಕೆ ಹೋಗಬೇಡ್ರಿ. ಜಾಸ್ತಿ ಎಣ್ಣೆ ಆದ್ರೆ ಟೇಸ್ಟ್ ಅಂತ ಅನ್ಸಂಗಿಲ್ಲ. ಸ್ವಲ್ಪ ಮೀಡಿಯಮಾಗಿ ಎಣ್ಣೆನ ಹಾಕ್ಕೋಬೇಕಾಗ್ತೈತಿ. ಇದ್ರೊಳಗೆ ನಾವು ಕಡ್ಲೆಬೇಳೆ, ಶೇಂಗಾ, ಉದ್ದಿನಬೇಳೆ ಏನು ಹಾಕಿರ್ತೀವಲ್ಲ, ಅದು ತಿನ್ಬೇಕಾದ್ರೆ ಬಾಯೊಳಗೆ ಕ್ರಿಸ್ಪಿಯಾಗಿ ಸಿಗೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿ ಇರ್ತೈತಿ. ಈ ರೀತಿ ನೀವು ರೈಸ್ನ ಮಾಡ್ಕೊಂಡ್ರಿ ಅಂದ್ರೆ ಹೊರಗಡೆ ನೀವು ಧಾಬಾಗಳಲ್ಲಿ ಮತ್ತು ಈಗ ಹೊರಗಡೆ ಹೋಟೆಲ್ಗಳಾಗ ಏನು ನಾವು ಮಸಾಲೆ ರೈಸ್ನ ತೊಗೊತೀವಲ್ಲ, ಸೇಮ್ ಟು ಸೇಮ್ ಅದೇ ಟೇಸ್ಟ್ ಕೊಡ್ತೈತೆ ನೋಡಿರಿ. ಗರಂ ಮಸಾಲ ಹಾಕಿರೋದ್ರಿಂದ ಅದರೊಳಗಿನ ಗರಂ ಮಸಾಲೆ ಫ್ಲೇವರು ಅಷ್ಟು ಮಸ್ತ್ ಬರ್ತಿರ್ತೈತಿ ನೋಡಿರಿ. ಇವಾಗ ಈ ರೀತಿ ಸ್ಪೂನ್ಲಿಂತಲೇ ನಾನು ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟೆ. ಇಷ್ಟ ಆದಮೇಲೆ ನಾವು ಮಾಡಿಟ್ಕೊಂಡಿರುವಂಥ ಅನ್ನನ, ನೀವು ಬೆಳಗ್ಗೆ ಮಾಡಿರುವಂಥ ಅನ್ನ ಉಳಿದಿತ್ತಂದ್ರೆ ಅದನ್ನು ಈ ರೀತಿ ಮಾಡ್ಕೋಬೋದು. ಇಲ್ಲ ಬಿಸಿ ಅನ್ನನೂ ಹಾಕಿ ಈ ರೀತಿ ಒಗ್ಗರಣೆನ ಮಾಡ್ಕೋಬೋದು. ಇಲ್ಲ ರಾತ್ರಿ ಉಳಿದಿರೋಂಥ ಅನ್ನನ ಬೆಳಗ್ಗೆ ಈ ರೀತಿ ಒಗ್ಗರಣೆ ಕೊಟ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ ನೋಡಿರಿ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ ಟೇಸ್ಟ್ ಅಂತೂ. ನಿಜವಾಗ್ಲೂ ಹೇಳ್ತೀನಿ, ಹೊರಗಡೆ ಯಾವ ರೀತಿ ಹೋಟೆಲ್ಗಳ್ದಾಗ ಸಿಗ್ತದೆ ಮಸಾಲೆ ರೈಸು ಸೇಮ್ ಟು ಸೇಮ್ ಅದೇ ರೀತಿಯಾಗಿರ್ತದೆ. ಇದ್ರ ಜೊತೆ ನೀವು ಏನಾದರೂ ಒಂದು ಸ್ವಲ್ಪ ಸಾಂಬಾರು ಅದೇನೋ ಮಾಡ್ಕೊಂಬಿಟ್ರಿ ಅಂದ್ರೆ ಸೇಮ್ ಟು ಸೇಮ್ ನೀವು ಹೊರಗಡೆ ಮಸಾಲೆ ರೈಸ್ ತಿಂದಾಗ ಯಾವ ಟೇಸ್ಟ್ ಕೊಡ್ತದೋ ಅದೇ ರೀತಿ ಟೇಸ್ಟು ಈ ಒಂದು ರೈಸ್ ಕೊಡ್ತದೆ ಅಂತಲೇ ಹೇಳ್ಬೋದು ನೋಡಿರಿ. ಎಲ್ಲರೂ ಕೂಡ ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಸಿಂಪಲ್ಲಾಗಿ ಐತಿ, ಕ್ವಿಕ್ಕಾಗಿ ಮಾಡ್ಬೋದು. ಒಂದು 5 ನಿಮಿಷದಾಗ ಈ ಒಂದು ರೆಸಿಪಿ ರೆಡಿ ಆಗ್ತದೆ. ಸೊ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ಸಕತ್ತದ ನಮ್ಮ ಒಂದು ಈ ಒಂದು 5 ನಿಮಿಷದಲ್ಲೇ ಮಾಡುವಂಥ ರೈಸ್ ರೆಸಿಪಿ. ಸೊ ಎಲ್ರಿಗೂ ಈ ಒಂದು ರೈಸ್ ರೆಸಿಪಿ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮಗೆಲ್ಲ ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ರೈಸ್ ಕಾಣಕತ್ತದ ಅಂತಂದ್ಬಿಟ್ಟು. ಲಾಸ್ಟಿಗೆ ಫೈನಲಾಗಿ ಒಂದು ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕಿಬಿಟ್ರಿ ಅಂತಂದ್ರೆ ನಮ್ಮ ಒಂದು ಈ ಒಂದು ರೈಸ್ ರೆಸಿಪಿ, ಟೊಮೆಟೊ ರೈಸ್ ಅಂದರೂ ಅನ್ಬೋದು, ಮಸಾಲೆ ರೈಸ್ ಆದರೂ ಅನ್ರಿ, ಇನ್ಸ್ಟಂಟ್ ಒಂದು 5 ನಿಮಿಷದೊಳಗೇ ಈ ಒಂದು ರೆಸಿಪಿ ರೆಡಿ ಆಯ್ತು ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಕಾಣ್ಸಕತ್ತದ ಅಂದ್ಬಿಟ್ಟು. ಇವಾಗ ನೋಡಿರಿ ರೈಸ್ ಅಂತೂ ರೆಡಿ ಆಯಿತು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಸರ್ವ್ ಮಾಡೋದು ಅಷ್ಟೇ ನೋಡಿರಿ. ಒಂದು ಬೆಳಗ್ಗಿನ ಬ್ರೇಕ್ಫಾಸ್ಟು ಅಥವಾ ನೈಟ್ ಡಿನ್ನರು, ಮಧ್ಯಾಹ್ನ ಲಂಚಿಗೆ ಎಲ್ಲದಕ್ಕೂ ಈ ಒಂದು ರೆಸಿಪಿ ಚಲೋ ಆಗ್ತದೆ ನೋಡಿರಿ. ನೀವು ಮಕ್ಕಳ ಲಂಚ್ ಬಾಕ್ಸಿಗೆ ಕಟ್ಟೋದಾದ್ರೆ ಅದಕ್ಕೂ ಕೂಡ ಬೆಸ್ಟ್ ಅಂತಂದರೆ ಹೇಳ್ಬೋದು.
ಇವಾಗ ಸರ್ವ್ ಮಾಡೋಣ ಅಂತ ಬನ್ನಿರಿ. ಇದಕ್ಕೆ ನೀವು ರಾಯ್ತಾನೂ ಮಾಡ್ಕೊಬೋದು, ಇಲ್ಲ ಸಾಂಬಾರು ಗಿಂಬಾರು ಏನಾರ ಮಾಡ್ಕೊಂಡ್ಬಿಟ್ಟು ತಿಂದ್ರಂತೂ ಇನ್ನೂ ಸೂಪರಾಗಿರ್ತೈತಿ. ಇವಾಗ ನಾನು ನೈಟ್ ಊಟಕ್ಕೆ ಸಿಂಪಲಾಗಿ ಈ ಒಂದು ರೈಸ್ ರೆಸಿಪಿನ ಮಾಡ್ಕೊಂಡಿದ್ದೆ. ಈ ರೆಸಿಪಿ ನಿಮಗೆಲ್ಲ ಹೆಂಗೆ ಅನ್ನಿಸ್ತು, ಈ ಒಂದು ರೈಸು ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರೂ ಕೂಡ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ಹೇಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಹೊಸದಾಗಿ ಚಾನಲ್ಗೆ ಏನಾದರೂ ಹೊಸದಾಗಿ ಇದ್ರಪ್ಪ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಂದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತೀನಿ. ಸೊ ನೋಡಿರಿ, ಇವಾಗ ರೈಸ್ ಅಂತೂ ರೆಡಿ ಆಯಿತು. ಈಗ ನಾನು ಇದನ್ನು ಬ್ಯಾಟಿಂಗ ಸ್ಟಾರ್ಟ್ ಮಾಡೋಣಂತ್ರಿ. ನಾವು ಊಟ ಮಾಡಿಬಿಟ್ಟು ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಊಟಕ್ಕಂತೂ ರೆಡಿ ಆಯ್ತು ನೋಡಿರಿ. ಈಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ನೋಡಿರಿ, ಊಟದೆಲ್ಲ ಆಯಿತು. ಊಟದೆಲ್ಲ ಮುಗಿಸ್ಕೊಂಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ನಾನೊಂದು ಸ್ವಲ್ಪ ಮೇಕ್ ಓವರ್ನ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ, ಒಂಚೂರು ಮಾಡಿದ್ದೀನಿ ಅಷ್ಟೇ. ನಾನು ಹೋಮ್ ಟೂರ್ನ ಮಾಡಬೇಕಂತ ಅನ್ಕೋಕತ್ತೀನಿ. ನಿಮ್ಮೆಲ್ಲರ ಒಂದು ಅಭಿಪ್ರಾಯ ಮೇರೆಗೆ ಹೋಮ್ ಟೂರ್ ಮಾಡೋದಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹೋಮ್ ಟೂರ್ನ ಆದಷ್ಟು ಬೇಗನೆ ಮಾಡ್ತೀನಿ. ಈ ರೀತಿ ಗ್ಯಾಸ್ ಕಟ್ಟೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡೆ ನೋಡಿರಿ. ನೈಟು ಈ ರೀತಿ ಗ್ಯಾಸ್ ಕಟ್ಟಿನ ಕ್ಲೀನ್ ಮಾಡ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ಕೆಲಸ ಈಸಿ ಆಗ್ತೈತಿ. ಸೊ ಬೆಳಗ್ಗೆ ಅವಸರದಾಗ ಎದ್ದು ಬಂದು ಗ್ಯಾಸ್ ಕಟ್ಟಿ ನೋಡಿದ್ವಿ ಅಂದ್ರೆ ಕ್ಲೀನ್ ಇತ್ತು ಅಂದ್ರೆ ಜಲ್ದಿ ಜಲ್ದಿ ಅಡುಗೆ ಮಾಡೋಕ್ಕೂ ಮನ್ಸಾಗ್ತದೆ, ಇಲ್ಲ ಅಂತಂದ್ರೆ ಅಡುಗೆ ಮಾಡೋಕೆ ಮನಸ್ಸೇ ಆಗೋದಿಲ್ಲ ನೋಡಿರಿ. ಸೊ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಕಾಯಿಪಲ್ಯ ಅದು ಏನೂ ಇರಲಿಲ್ಲ. ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಹಾಗಾಗಿ ಎಲ್ಲ ಕಾಯಿಪಲ್ಯನೂ ಖಾಲಿಯಾಗಿತ್ತು. ಬರಬೇಕಾದ್ರೆ ತೊಗೊಂಡು ಬರ್ರಿ ಅಂತೇಳಿ ಯಜಮಾನ್ರಿಗೆ ಹೇಳಿದ್ದೆ. ನೋಡಿರಿ, ಡ್ಯೂಟಿಲಿಂದ ಬರಬೇಕಾದ್ರೆ ತೊಗೊಂಡು ಬಂದಾರ. ಜಾಸ್ತಿನೂ ತರಿಸಿಲ್ಲ, ಯಾಕಂದ್ರೆ ಮತ್ತೆ ಊರಿಗೆ ಹೋಗೋದದ ನನಗೆ. ಹಾಗಾಗಿ ಸುಮ್ಮನೆ ಒಂದು ಎರಡು ಥರ ಅಷ್ಟೇ ತೊಗೊಂಬ ಅಂತ ಹೇಳಿದ್ದೆ. ಸೊ ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಅಂತೂ ಬೇಕೇ ಬೇಕು ನೋಡಿರಿ ಡೈಲಿ ಒಂದು ಇದಕ್ಕೆ ತೊಗೊಂಡು ಬಂದಿದ್ದರು. ಮತ್ತೇನಲ್ಲ ಕ್ಯಾಬೇಜು ಮತ್ತು ಬದ್ನೆಕಾಯಿ ಅಷ್ಟೇ ತೊಗೊಂಡು ಬಂದಿದ್ದರು. ಇವಾಗ ಅವಕ್ಕೂ ಇವು ಏನೆಲ್ಲ ಕಾಯಿಪಲ್ಯ ಐತಲ್ಲ ಅವ್ರ ಅವ್ರ ಜಾಗಕ್ಕೆ ಇಡಾಕತ್ತೀನಿ ನೋಡಿರಿ. ಎಲ್ಲನೂ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ ಕೆಲಸ ಸರಳ ಆಗ್ತದೆ ನಮಗೂ. ಸೊ ನೋಡಿರಿ, ಈ ರೀತಿ ಇತ್ತು.
ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಊಟದೆಲ್ಲ ಆಯಿತು.
ಎಲ್ಲಷ್ಟು ಅವ್ರ ಅವ್ರ ಜಾಗಕ್ಕೆ ಇಟ್ಟು ಮತ್ತೆ ಸಿಗ್ತೀನಿ ರೀ.
ಊಟಕ್ಕೆ ರಾತ್ರಿ ಸಿಂಪಲ್ಲಾಗಿ ಒಂದು ರೈಸ್ನ ಮಾಡಿದ್ದೆ. ಯಾವ ರೀತಿ ಆಗಿತ್ತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿನಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ, ಮಸ್ತಾಗಿತ್ತು ಟೇಸ್ಟ್ ಅಂತೂ. ಹೆಂಗಾಗಿತ್ತು ರೀ?
ಮಸ್ತ್ ಐತಿ ಮಸಾಲೆ ರೈಸ್ ಅದು.
ಸೇಮ್ ಅಂತಾರ ರೇ ಹೊರಗಡೆ ಹೋಟೆಲ್ದಾಗ ಮಸಾಲೆ ರೈಸ್ ಯಾವ ರೀತಿ ಸಿಗ್ತದೆ ನೋಡಿರಿ, ಸೇಮ್ ಅದೇ ಟೇಸ್ಟ್ ಇತ್ತು. ಸಾಂಬಾರದಾಗಿತ್ತಂದ್ರೆ ಇನ್ನೂ ಟೇಸ್ಟ್ ಅಂತ ಅನಿಸ್ತಿತ್ತು. ಟೇಸ್ಟ್ ಅಂತೂ ಮಸ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಒಂದು 5 ನಿಮಿಷದಾಗನ ರೆಡಿ ಆಗುವಂಥ ರೆಸಿಪಿ.
ಲಂಚ್ ಬಾಕ್ಸ್ಗೂ ಕೂಡ ಅದನ್ನು ತೊಗೊಂಡು ಹೋಗ್ಬೋದು ನೋಡಿರಿ. ಈಸಿಯಾಗಿ ಮಾಡ್ಬೋದು. ಜಾಸ್ತಿ ಮಸಾಲೆ ಇದೇನು ಯೂಸ್ ಮಾಡೋದಿಲ್ಲ, ಏನಿಲ್ಲ. ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ಊಟದೆಲ್ಲ ಮಾಡಿಕೊಂಡು ಗ್ಯಾಸ್ ಕಟ್ಟೆದೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ದಕ್ಷನ ಮಲ್ಕೊಂಡು ನೋಡಿರಿ. ನಂದೆಲ್ಲ ಕೆಲಸನ ಮುಗಿತು. ಒಂಚೂರು ವೀಡಿಯೋ ಎಡಿಟಿಂಗ್ ಕೆಲಸ ಐತಿ, ಅದನ್ನೆಲ್ಲ ಮುಗಿಸ್ಕೊಂಡು ಮಲ್ಕೋಬೇಕು. ಟೈಮ್ ಆಲ್ರೆಡಿ 10 ಗಂಟೆ ಐತೆ ನೋಡಿರಿ. ಇವಾಗ ನಾನು ವೀಡಿಯೋ ಎಡಿಟ್ ಅದೆಲ್ಲ ಮುಗಿಸ್ಕೊಂಡು ಮಲ್ಕೋಬೇಕಾದ್ರೆ 11 ಗಂಟೆ ಆಗ್ತದೆ. ಸೊ ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ, ಗುಡ್ ನೈಟ್.